ಕಲಬುರಗಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇವತ್ತಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀ ರೇವಣಸಿದ್ದಯ್ಯ ಹಿರೇಮಠ ಅವರ ಶ್ರೀ ಗುರು ವಚನಾಮೃತ ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಫೋಟೋಗ್ರಫಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಗೋದಾವರಿ ತುರಂಗ್.
ಶ್ರೀ ಗುರು ವಚನಾಮೃತ ರಚನಾಕಾರರು ಶ್ರೀ ರೇವಣಸಿದ್ದಯ್ಯ ಹಿರೇಮಠ. ಶ್ರೀ ಗುರು ವಚನಾಮೃತ ಕೃತಿಯು ವಚನಗಳ ಸಂಕಲನವಾಗಿದೆ. ಈ ಕೃತಿಯಲ್ಲಿ ಒಟ್ಟು ನೂರ ಐವತ್ತೈದು ವಚನಗಳಿವೆ. ಈ ಪುಸ್ತಕದ ಮುಖಪುಟವು ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳ ರೇಖಾಚಿತ್ರವನ್ನು ಒಳಗೊಂಡಿದೆ. ಈ ಪುಸ್ತಕದ ಮುಖಬೆಲೆ ನೂರ ಇಪ್ಪತ್ತು ರೂಪಾಯಿಗಳು. ಈ ಪುಸ್ತಕದ ಪ್ರಕಾಶಕರು ಶ್ರೀ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಸೇವಾ ಸಂಘ ರಿಜಿಸ್ಟರ್, ಚಂದಾಪುರ್, ತಾಲೂಕ ಚಿಂಚೋಳಿ, ಜಿಲ್ಲೆ ಕಲಬುರಗಿ. ಈ ಪುಸ್ತಕಕ್ಕೆ ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನ ಹಾರಕೂಡದ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಆಶೀರ್ವಚನವನ್ನು ಬರೆದಿದ್ದಾರೆ. ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಕಲ್ಲಯ್ಯ ಅಜ್ಜನವರು ಶುಭ ಆಶೀರ್ವಚನವನ್ನು ಬರೆದಿದ್ದಾರೆ. ಈ ಪುಸ್ತಕವನ್ನು ಕುರಿತು ಶುಭವಾಣಿಯನ್ನು ಬರೆದವರು ಪರಮಪೂಜ್ಯ ಶ್ರೀ ಶಂಕರಾನಂದ ಮಹಾಸ್ವಾಮೀಜಿ, ಬ್ರಹ್ಮ ವಿದ್ಯಾಶ್ರಮ, ಶ್ರೀ ಸಿದ್ಧಾರೂಢ ಮಠ, ಚಕಾಪುರ, ಜಿಲ್ಲೆ ಬೀದರ್. ಈ ಪುಸ್ತಕವನ್ನು ಕುರಿತು ಮುನ್ನುಡಿಯನ್ನು ಬರೆದವರು ಡಾಕ್ಟರ್ ರಾಮಚಂದ್ರ ಗಣಪೂರ್, ಕನ್ನಡ ಅಧ್ಯಯನ ವಿಭಾಗ, ಬೀದರ್ ವಿಶ್ವವಿದ್ಯಾಲಯ, ಬೀದರ್. ಈ ಪುಸ್ತಕದ ಬೆನ್ನುಡಿಯನ್ನು ಪ್ರೊಫೆಸರ್ ಅಂಬಾದಾಸ್ ಎಸ್ ಜಮಾದಾರ್ ಸಾಹಿತಿಗಳು, ಗದಗ್ ಇವರು ಬರೆದಿದ್ದಾರೆ. ಕೃತಿಕಾರರು ತಮ್ಮ ಪ್ರತಿವಚನದ ಅಂತ್ಯದಲ್ಲಿ ನಮ್ಮ ಗುರು ಪುಟ್ಟ ರಸಿಕ ಪ್ರಭು ಎಂಬ ಅಂಕಿತವನ್ನು ಬರೆದಿದ್ದಾರೆ. ತಮ್ಮ ಮೊದಲನೇ ವಚನದಲ್ಲಿ ಸದಾಚಾರಿಗಳ ಸಹವಾಸದಿಂದ ಸದ್ಗುಣ, ದುರಾಚಾರಿಗಳ ಸಹವಾಸದಿಂದ ದುರ್ಗುಣ, ಸದ್ಗುಣಗಳ ಸಹವಾಸ ಸಮಾಜಕ್ಕೆ ಪೂರಕ, ದುರ್ಗುಣಗಳ ಸಹವಾಸ ಭವಿಷ್ಯಕ್ಕೆ ಮಾರಕ. ಆದ್ದರಿಂದ ಗುಣಗಳನ್ನು ಅರಿತು ಸಹವಾಸ ಮಾಡಬೇಕೆಂದು ಸಂದೇಶ ನೀಡಿದ್ದಾರೆ. ತಮ್ಮ ಮೂರನೇ ವಚನದಲ್ಲಿ ಇಂದಿನ ಬಾಲಕರು ಮುಂದಿನ ಜೀವನದ ಚಾಲಕರು, ಅವರಿಗೆ ಒಳ್ಳೆಯ ವಿದ್ಯೆಯನ್ನು ಪಾಲಕರು ನೀಡಬೇಕೆಂದಿದ್ದಾರೆ. ತಮ್ಮ ನಾಲ್ಕನೇ ವಚನದಲ್ಲಿ ಮಾತಿನ ಬೆಲೆಯು ಆಡುವ ತನಕ, ಹೂವಿನ ಬೆಲೆಯು ಬಾಡುವ ತನಕ, ಮಾತಿನಿಂದ ಅನ್ಯರಿಗೆ ಕೇಡಾಗದಿರಲಿ, ಹೂವು ಬಾಡದ ಮುನ್ನ ಮುತ್ತೈದೆ ಮುಡಿಗೇರಲಿ ಎಂದಿದ್ದಾರೆ. ತಮ್ಮ ಏಳನೇ ವಚನದಲ್ಲಿ ವೇದಗಳ ಭೇದ ತಿಳಿಯದೆ ವಾದ ಮಾಡುವ, ನಾದದ ಸ್ವಾದ ಅರಿಯದೆ ರಾಗ ಹಾಡುವ, ಹೃದಯದ ವೇದನೆಯ ದೂಷಣೆ ಮಾಡುವ ಮಂದಮತಿಗಳ ಸಂಘ ಬೇಡವೆಂದಿದ್ದಾರೆ. ತಮ್ಮ ಎಂಟನೇ ವಚನದಲ್ಲಿ ಆಡಂಬರದ ಬದುಕು ಮೂರು ದಿನವಯ್ಯ, ನಿರಾಡಂಬರದ ಬದುಕು ನೂರು ದಿನವಯ್ಯ, ಮೂರು ವರ್ಷದ ಬುದ್ಧಿ ನೂರು ವರ್ಷವೆನ್ನುವಂತೆ ಸರಳ ಬದುಕಿಗೆ ಪ್ರಾಧಾನ್ಯತೆಯನ್ನು ನೀಡಿದ್ದಾರೆ. ತಮ್ಮ ನಲವತ್ತೈದನೇ ವಚನದಲ್ಲಿ ಭಾರತ ಮಾತೆಯ ಅನ್ನ ತಿಂದು ಮಾತೆಯ ಸುಜಲವನ್ನು ಕುಡಿದು ಕನ್ನ ಹಾಕುವ ಹೀನ ಕುನ್ನಿಗಳ ಕೆನ್ನೆಗೆ ಖನ ಖನ ಹೊಡಿ ಎಂದು ಕರೆಕೊಟ್ಟಿದ್ದಾರೆ. ತಮ್ಮ ಐವತ್ತೆಂಟನೇ ವಚನದಲ್ಲಿ ಬೆಂಕಿಯ ಕಿಡಿಯಿಂದ ಕಾಡು ನಾಶ, ಕಿಡಿಗೇಡಿಗಳ ಕೃತ್ಯದಿಂದ ನಾಡು ನಾಶ, ಸತ್ಯ ಸಂಸ್ಕೃತಿಯಿಂದ ಉಳಿಯುವುದು ದೇಶ, ವಿನಾಶಕಾಲೇ ವಿಪರೀತ ಬುದ್ಧಿಯನ್ನು ಬಿಟ್ಟು ಅವಿನಾಶಿಯಾಗು ಎಂದು ತಿಳಿಸಿದ್ದಾರೆ. ಕೃತಿಕಾರರು ತಮ್ಮ ವಚನಗಳಲ್ಲಿ ಮಾನವನು ಸನ್ಮಾರ್ಗದಲ್ಲಿ ನಡೆದು ಸತ್ಯವಂತ ನಿಷ್ಠಾವಂತನಾಗಿ ಬಾಳಿ ಕೀರ್ತಿವಂತನಾಗಲಿ ಎಂದು ಮಾರ್ಗದರ್ಶನ ನೀಡಿದ್ದಾರೆ. ತಮ್ಮ ಎಂಬತ್ತೈದನೇ ವಚನದಲ್ಲಿ ಹೆಣ್ಣು ಹಣೆಬರಹವನ್ನು ಬೆಳೆಸಬಹುದು, ಹೆಣ್ಣು ಹಣೆಬರಹವನ್ನು ಅಳಿಸಬಹುದು, ಹೆಣ್ಣು ಕುಟುಂಬವೊಂದು ಬೆಳೆಸಬಹುದು, ಅಳಿಸಬಹುದು, ಹೆಣ್ಣಿನಿಂದ ಸ್ವರ್ಗ, ಹೆಣ್ಣಿನಿಂದ ನರಕ ಎಂದು ಹೆಣ್ಣಿನ ಮಹತ್ವವನ್ನು ಸಾರಿದ್ದಾರೆ. ತಮ್ಮ ನೂರ ಮೂರನೇ ವಚನದಲ್ಲಿ ಬೇವು ಬೆಲ್ಲವ ಹೀರುವ ಯುಗಾದಿಯ ಸಂಸ್ಕೃತಿ, ಎಳ್ಳು ಬೆಲ್ಲವ ಸವಿಯುವ ಮಕರ ಸಂಕ್ರಾಂತಿ, ಕಹಿ ಸಿಹಿ ಸಮಮಿಶ್ರಣ ಜೀವನದಲ್ಲಿ ಸ್ವೀಕರಿಸಿ ಎಂದು ಕರೆ ನೀಡಿದ್ದಾರೆ. ನೂರ ಹನ್ನೊಂದನೇ ವಚನದಲ್ಲಿ ಅಕ್ಷರ ಜ್ಞಾನ ವಿವೇಕನನ್ನಾಗಿ ಮಾಡಿದರೆ ಆಧ್ಯಾತ್ಮಿಕ ಜ್ಞಾನ ಅಮರತ್ವದ ಕಡೆ ನಡೆಸುತ್ತದೆ. ಮೌಢ್ಯತೆಯ ಜ್ಞಾನ ಮೂರ್ಖನನ್ನಾಗಿ ಮಾಡಿದರೆ ಮಹಾತ್ಮರ ಜ್ಞಾನ ಮಹಾದೇವನನ್ನಾಗಿಸುತ್ತದೆ. ಆದ್ದರಿಂದ ಮೂರ್ಖತನದ ಕಾರ್ಯಗಳನ್ನು ಮಾಡದೆ ಜ್ಞಾನಿಗಳಾಗಿ ಎಂದು ತಿಳಿಸಿದ್ದಾರೆ. ತಮ್ಮ ನೂರ ಹದಿನೈದನೇ ವಚನದಲ್ಲಿ ಹಣ ಬಂದಾಗ ಗುಣ ತೃಣ ಸಮಾನ, ಹಣ ಇದ್ದಾಗ ಜನರು ಮಾಡುವವರು ಗುಣಗಾನ, ಹಣಕ್ಕಾಗಿ ಹಲವು ಬಗೆಯಲ್ಲಿ ಕಾಲಹರಣ, ಕೋಟಿ ಜನ ಕೋಟಿ ಸಂಪಾದನೆ ಇದ್ದರು ಕಾಲನ ಕರೆ ಬಂದಾಗ ಸ್ಮಶಾನಕ್ಕೆ ಪಯಣ ಎಂಬ ವಚನದಲ್ಲಿ ಜೀವನ ವಾಸ್ತವ ಸತ್ಯವನ್ನು ತಿಳಿಸುತ್ತಾ ಹಣಕ್ಕೆ ಬೆಲೆ ಕೊಡದೆ ಮಾನವತೆಗೆ ಬೆಲೆ ನೀಡಿ ಎಂದು ಸಂದೇಶವನ್ನು ನೀಡಿದ್ದಾರೆ. ತಮ್ಮ ನೂರ ಇಪ್ಪತ್ತೊಂದನೇ ವಚನದಲ್ಲಿ ಕೋಪಿಷ್ಟನು ಶ್ರೇಷ್ಠ ಮುನಿಯಾಗಲಾರ, ಕಾಮಿಷ್ಟನು ಶ್ರೇಷ್ಠ ಯತಿಯಾಗಲಾರ, ಪಾಪಿಷ್ಟನು ತಾನು ಪರಮಶ್ರೇಷ್ಠನಾಗಲಾರ, ಕನಿಷ್ಠನು ಧರ್ಮಶ್ರೇಷ್ಠನಾಗಲಾರ, ಮನುಷ್ಯ ತನ್ನಲ್ಲಿರುವ ಗುಣಗಳನ್ನು ಬಿಟ್ಟು ಸಗುಣಗಳಾಗಿಯದೆಂದು ಹೇಳಿದ್ದಾರೆ. ತಮ್ಮ ನೂರ ಇಪ್ಪತ್ತೇಳನೇ ವಚನದಲ್ಲಿ ಜ್ಞಾನೋದಯಕ್ಕೆ ಪುಸ್ತಕ ಕರದಲ್ಲಿ ಹಿಡಿಯಿರಿ, ಅಜ್ಞಾನದ ಕಸವನ್ನು ದೂರ ಎಸೆಯಿರಿ, ಸರಳತೆ ಸೌಜನ್ಯ ಸಂಸ್ಕಾರದಿಂದ ನಡೆಯಿರಿ, ಯುಕ್ತಿ ಭಕ್ತಿಯಿಂದ ನಿತ್ಯ ದುಡಿಯಿರಿ ಎಂದು ತಮ್ಮ ವಚನಗಳ ಮೂಲಕ ಕರೆ ನೀಡಿದ್ದಾರೆ. ತಮ್ಮ ನೂರ ಮೂವತ್ನಾಲ್ಕನೇ ವಚನದಲ್ಲಿ ಮಾನವನ ಅಹಂಕಾರ ಅಧಂಪತನಕ್ಕೆ ತಳ್ಳುತ್ತದೆ, ಅಹಂಕಾರ ಬೀಗುತ್ತದೆ, ಮಮಕಾರ ಬಾಗುತ್ತದೆ. ಅಹಂಕಾರ ಅಲ್ಪಾಯುಷ್ಯದ್ದು, ಮಮಕಾರ ದೀರ್ಘಾಯುಷ್ಯದ್ದು. ಅಹಂಕಾರ ಅಳಿಸಿ ಮಮಕಾರ ಬೆಳೆಸಿ, ಸಹಕಾರದಿಂದ ಬಾಳನ್ನು ಬಾಳಿರಿ ಎಂದು ಕರೆ ನೀಡಿದ್ದಾರೆ. ತಮ್ಮ ನೂರ ಮೂವತ್ತೇಳನೇ ವಚನದಲ್ಲಿ ದೈವಭಕ್ತಿಗಿಂತ ದೇಶಭಕ್ತಿ ಹಿರಿದು, ಹಿಂಸಾ ಮಾರ್ಗಕ್ಕಿಂತ ಅಹಿಂಸಾ ಮಾರ್ಗ ಹಿರಿದು, ಸಂಶಯದ ಮಾತಿಗಿಂತ ನಿಸ್ಸಂಶಯ ಹಿರಿದು, ಅಸ್ತಿತ್ವದ ಆಡಂಬರಕ್ಕಿಂತ ಗಾಂಭೀರ್ಯತನ ಹಿರಿದು, ಆದ್ದರಿಂದ ಹಿರಿತನದ ಗುಣಗಳನ್ನು ಬೆಳೆಸಿಕೊಳ್ಳಿ ಎಂದು ಸಂದೇಶ ನೀಡಿದ್ದಾರೆ. ತಮ್ಮ ನೂರ ನಲವತ್ತೊಂಬತ್ತನೇ ವಚನದಲ್ಲಿ ಈ ಜಗವು ಜನಾರ್ದನನ ಆಸ್ತಿ, ಈ ಧರಣಿ ಸರ್ವ ಜನರ ವಸತಿ, ಜ್ಯೋತಿ ಹೊಳೆದಾಗ ಜಗ ಜಂಗಮನ ಖ್ಯಾತಿ, ಖ್ಯಾತಿ ಜ್ಯೋತಿಗಳೆರಡರಲ್ಲಿ ಭಕ್ತಿ ಪ್ರೀತಿ ಇರಲಿ ಎಂಬುದೇ ವಚನಕಾರರ ಆಶಯವಾಗಿದೆ. ತಮ್ಮ ಕೊನೆಯ ವಚನದಲ್ಲಿ ಜಗದ ಹತ್ತಾರು ಭಾಷೆಗಳು ಅಳಿದರು ಕನ್ನಡ ಭಾಷೆ ಎಂದಿಗೂ ಅಳೆಯದು, ಹೆತ್ತಮ್ಮನ ಭಾಷೆ ಮುತ್ತಾಗಿ ಉಳಿಯುವುದು, ಸತ್ಯ ಶರಣರು ರಚಿಸಿದ ಮುತ್ತಾಗಿಹುದು ಎಂದು ಹೇಳುತ್ತಾ ಕನ್ನಡ ಭಾಷೆಯ ಮಹತ್ವವನ್ನು ಸಾರಿದ್ದಾರೆ. ಒಟ್ಟಿನಲ್ಲಿ ಈ ವಚನ ಸಂಗ್ರಹದಲ್ಲಿರುವ ಎಲ್ಲಾ ವಚನಗಳು ಮಾನವನ ಉತ್ತಮ ಜ್ಞಾನ, ಚಿಂತನ, ಕಾಯಕ, ಸನ್ಮಾರ್ಗ, ಸಚ್ಚಾರಿತ್ರ, ಸತ್ಯವಂತಿಕೆ, ನೀತಿವಂತಿಕೆ, ಉತ್ತಮ ವ್ಯಕ್ತಿತ್ವದ ರಚನೆಗೆ ಮತ್ತು ಉತ್ತಮ ಸಮಾಜದ ರಚನೆಗೆ ಮಾರ್ಗದರ್ಶನವಾಗಿದೆ.
ಶ್ರೀ ರೇವಣಸಿದ್ಧಯ್ಯ ಹಿರೇಮಠ ಅವರ ಶ್ರೀ ಗುರು ವಚನಾಮೃತ ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಫೋಟೋಗ್ರಫಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಗೋದಾವರಿ ತೋರಂಗ್. ಜಂಬಲ್ದಿನ ಪ್ರಸಾರವಾಯಿತು.
ವಾಣಿ ಕಲಬುರಗಿ. ವೇಳೆ ಒಂಬತ್ತು ಗಂಟೆ ಹದಿನಾರು ನಿಮಿಷ ಮೂವತ್ತೈದು.